ಜನತಾದಳ ಜಿಲ್ಲಾ ಘಟಕ ಬಳ್ಳಾರಿ ಜೆಡಿಎಸ್ ಪಕ್ಷದ ಯುವ ಘಟಕ ರಾಜ್ಯ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರಾಜು ನಾಯ್ಕ ಅಣ್ಣನವರು ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರನ್ನು ಉದ್ದೇಶಿಸಿ ಮಾತನಾಡಿದರು.
ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಇವತ್ತು ಅವರು ಏಳಿಗೆಗಾಗಿ ಬಳಕೆ ಆಗಬೇಕಾಗಿರುವಂತ ಅಮೌಂಟ್ ಅನ್ನ ಇವರು ದುರುಪಯೋಗ ಮಾಡಿ ಇವತ್ತು ಎಲೆಕ್ಷನ್ಗೆ, ಆಂಧ್ರ ಎಲೆಕ್ಷನ್ಗೆ ಮತ್ತು ವಿಶೇಷವಾಗಿ ನಮ್ಮ ಬಳ್ಳಾರಿ ಲೋಕಸಭೆ ಎಲೆಕ್ಷನ್ಗೆ ಅವರು ಬಳಕೆ ಆಗಿರೋದು ಸಾಬೀತಾಗಿರೋದ್ರಿಂದ ಮಾನ್ಯ ಸಂಸದರಾದ ತುಕಾರಾಮ್ ಅವರು ರಾಜೀನಾಮೆ ಕೊಡಬೇಕು. ಯಾವುದೇ ಕಾರಣಕ್ಕೂ ಈ ಶಕ್ತಿ ಇದೆಯೋ ಆ ಶಕ್ತಿ ಈ ಬಳ್ಳಾರಿ ಜಿಲ್ಲೆ, ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಇದೆ. ಯಾಕಂದ್ರೆ ನೀವು ಜವಾಬ್ದಾರಿ ತಗೊಂಡ್ರೆ ಇವತ್ತು ನಾವು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನ ಮಾಡಬಹುದು. ಮೊನ್ನೆ ಕೊಪ್ಪಳ ಜಿಲ್ಲೆಯಲ್ಲಿ ನಾವು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತೀವಿ. ಇಲ್ಲೇ ಆದ್ರೆ ಮಾಡಿ, ಇಲ್ಲಾಂದ್ರೆ ಸಂಡೂರ್ನಾಗ ಮಾಡೋಣ. ಆದಷ್ಟು ನೀವು ಒಂದು ಏನಣ್ಣ ಸಂಡೂರ್ನಾಗ ಮಾಡಿದ್ರೆ ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕಳಿಸಿದಾಗ ಆಗುತ್ತೆ. ನೀವು ಅದರ ಜವಾಬ್ದಾರಿ ತಗೊಳ್ಳಿ. ಇವತ್ತು ಕೇಂದ್ರ ಮಂತ್ರಿಯಾಗಿ ಕುಮಾರಣ್ಣನವರಾಗಿದ್ದಾರೆ. ಇವತ್ತು ಕಾರ್ಯಕರ್ತರು ಬಹಳಷ್ಟು ಆಸೆಯನ್ನ ಇಟ್ಕೊಂಡಿದ್ದಾರೆ. ಏನಾದ್ರೂ ನಮಗೆ ಸಹಾಯ ಆಗುತ್ತೆ, ನಾವು ಆರ್ಥಿಕವಾಗಿ ಮೇಲೆ ಬರ್ಲಿಕ್ಕೆ ಅನುಕೂಲ ಆಗುತ್ತೆ. ಇವರೆಲ್ಲರೂ ಒಂದು ಜಾತಕ ಪಕ್ಷಿ ತರ ಕಾಯ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ಜನ ಇವತ್ತು ಕುಮಾರಣ್ಣನವರು ಬೃಹತ್ ಕೈಗಾರಿಕೆ ಮಂತ್ರಿ ಆಗಿರೋದ್ರಿಂದ ಏ ಒಳ್ಳೇದಾಯ್ತಪ್ಪ, ನಮ್ಮ ಜೆಡಿಎಸ್ ಪಕ್ಷಕ್ಕೆ ಪುನಶ್ಚೇತನಗೊಂಡಿತ್ತು ಅಂತ. ಇವತ್ತು ನಮ್ಮ ಭಾಗದಲ್ಲಿ ಅಖಂಡ ಬಳ್ಳಾರಿ ಜಿಲ್ಲೆ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಅನೇಕ ಫ್ಯಾಕ್ಟರಿಗಳಿದಾವೆ. ಇವತ್ತು ಅನೇಕ ಜನ ಯುವಕರು, ನಿರುದ್ಯೋಗಿ ಯುವಕರಿದ್ದಾರೆ. ಅವರನ್ನ ತಾವು ಫ್ಯಾಕ್ಟರಿಗೆ ಸೇರಿಸುವಂತ ಕೆಲಸ ಮಾಡಬೇಕು. ಆ ಎಂಡಿಗೆ ಮಾತಾಡುವಂತ ಕೆಲಸ ನೀವು ಮಾಡ್ಬೇಕು. ಯಾಕಂದ್ರೆ ಇವತ್ತು ಅನೇಕ ನಮ್ಮ ಜೆಡಿಎಸ್ ಕಾರ್ಯಕರ್ತರಲ್ಲದೆ ಬಹಳಷ್ಟು ಸಾಮಾನ್ಯ ಜನರು ಸಹ ಇವತ್ತು ಇಲ್ಲ ಉದ್ಯೋಗ ಇಲ್ಲದೆ ನಮ್ ಕಾಯ್ತಾ ಇದ್ದಾರೆ. ಯಾಕಾದ್ರೂ ಮಾಡಿ ನಮಗೆ 15,000 20,000 ಸಂಬಳಕ್ಕೆ ಎಲ್ಲಾದ್ರೂ ಸೇರಿಸ್ಕೋಣ ಅಂತ ದಿನಕ್ಕೆ ನಮಗೆ ನೂರಾರು ಜನ ಫೋನ್ ಮಾಡ್ತಾ ಇದ್ದಾರೆ. ದಯಮಾಡಿ ಈ ಫ್ಯಾಕ್ಟರಿಗಳ ಜೊತೆಗೆ ನಿಮಗೆ ಒಳ್ಳೆ ಸಂಬಂಧ ಇದೆ, ನೀವು ಇದರ ಜವಾಬ್ದಾರಿ ತಗೊಂಡು, ಯಾಕಂದ್ರೆ ಎಲ್ಲ ತಾಲೂಕಿನಲ್ಲಿ ಕಂಪ್ಲಿ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಸಂಡೂರು ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಕೊಪ್ಪಳ ಆಗಿರ್ಬೋದು, ಯಾಕಂದ್ರೆ ಇವ್ರಿಗೆಲ್ಲ ಒಂದು ಮನವಿಯನ್ನು ಕೊಡುವಂತ ಕೆಲಸ ನಾವು ಮಾಡಿದಾಗ ನಮ್ಮ ಕಾರ್ಯಕರ್ತರಿಗೆ ಮತ್ತು ಸಾಮಾನ್ಯ ಜನರಿಗೆ ಒಂದು ಉದ್ಯೋಗ ಕೊಡಿಸಿದಂತೆ ಆಗುತ್ತೆ. ಯಾಕಂದ್ರೆ ಇವತ್ತು ಕೇಂದ್ರದ ಮಂತ್ರಿಗಳಾಗಿ ಕುಮಾರಣ್ಣನವರು ಇರೋದ್ರಿಂದ ಈ ಕೆಲಸ ನಮಗೆ ಮಾಡೋದು ಬಹಳ ಸುಲಭದ ಕೆಲಸ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ತಾವು ಸಹ ಇದಕ್ಕೆ ಜವಾಬ್ದಾರಿಯನ್ನು ತಗೋಬೇಕು. ಯಾಕಂದ್ರೆ ಇವತ್ತು ಕೇಂದ್ರ ಮಂತ್ರಿ ಆಗಿರೋದ್ರಿಂದ ಇವತ್ತು ನಮ್ಮ ಅಕ್ಕ ತಂಗಿಯರು ಎಲ್ಲರೂ ನಾವು ಬಳ್ಳಾರಿಯಲ್ಲಿ ಬಹಳಷ್ಟು ಸೆಲೆಬ್ರೇಷನ್ ಮಾಡಿದೀವಿ. ಈ ನಿಟ್ಟಿನಲ್ಲಿ ಯಾಕಂದ್ರೆ ಕಾರ್ಯಕರ್ತರಿಗೆ ಮತ್ತು ಸಾಮಾನ್ಯ ಜನರಿಗೆ ಅದು ಏನಾದ್ರೂ ಒಂದು ಉಪಯೋಗ ಆದಾಗ, ಅವರಿಗೆ ಒಂದು ಯಾವ್ದಾದ್ರು ಒಂದು ನೌಕರಿ ನಾವು ಕೊಡಿಸಿದಾಗ ಅವರು ನಮ್ಮನ್ನ ನಮ್ಮ ಜೊತೆಗೆ ಬರ್ತಾರೆ, ನಮ್ಮ ಪಕ್ಷಕ್ಕೆ ಸೇರಿಸುವಂತ ಕೆಲಸ ಆಗುತ್ತೆ. ಸಾವಿರಾರು ಗಟ್ಟಲೆ ಜನ ಇಲ್ಲಪ್ಪ ಇವ್ರು ನಮ್ಗೆ ಉದ್ಯೋಗ ಕೊಡ್ತಿದ್ರು, ನಾವು ಇವ್ರ ಜೊತೆಗೆ ಸಹಾಯತಾನೆ ಇರೋಣ ಅನ್ನೋ ಒಂದು ಭಾವನೆ ಅವರಲ್ಲಿ ಬರುತ್ತೆ. ಹಾಗಾಗಿ ಆ ಕೆಲಸ ತಾವು ಮಾಡ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳು.